ಕರ್ನಾಟಕ ರಾಜ್ಯದಾಗ 2023ರಾಗ ಬಿ.ಜೆ.ಪಿಯಿಂದ ಮುಖ್ಯಮಂತ್ರಿ ಯಾರಾಗ್ತಾರ ಅದನ್ನು ಹೇಳಾಕ ಬಂದನ ಕಡಕ ಜವಾರಿ ಕಾಕನ್ ಸುದ್ದಿ. ಭಾಳ ಗಮನ ಹರಿಸಿ ನೋಡ್ರಿ, ಕೂಲಂಕುಷವಾಗಿ ನೋಡ್ರಿ, ಕುತೂಹಲ ಭರಿತವಾಗಿ ನೋಡ್ರಿ, ಯಾವುದೇ ಗದ್ದಲ ಗಿದ್ದಲ ಮಾಡಲ್ದನ ಸಮಾಧಾನದಿಂದ ನೋಡ್ರಿ. ಈ ಸುದ್ದಿ ಭಾಳ ಪ್ರಾಮುಖ್ಯತೆ ಹೊಂತೈತಿ. ಈ ಭವಿಷ್ಯವು ನಿಜ ಆಗ್ತೈತಿ. ಯಾವಾಗ ಬಿ.ಜೆ.ಪಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಹೈಕಮಾಂಡ್ ಒಂದು ನಿರ್ಣಯ ತಗೊಂಡ್ರೆ ಮಾತ್ರ ಕರ್ನಾಟಕ ರಾಜ್ಯದಾಗ ಒಂದು ಮುಖ್ಯಮಂತ್ರಿ ಯಾರು ಆಕಾರ ಅನ್ನೋದನ್ನ ಹೇಳಾಕತ್ತೇನೆ. ಯಾಕಂದ್ರೆ ಅಜೆಂಡಾ ಇಂಪಾರ್ಟೆಂಟ್ ರೀ. ಬಿ.ಜೆ.ಪಿ ರಾಷ್ಟ್ರೀಯ ಸಿದ್ಧಾಂತ, RSS, Bajrang ದಳದವರೆಲ್ಲ ಬಿ.ಜೆ.ಪಿಗೆ ಬೆಂಬಲ ಅದಾರ್ರಿ. ಆದ್ರೆ ಬಿ.ಜೆ.ಪಿ ಶಕ್ತಿಯುತವಾಗಿ ಹೊರಹೊಮ್ಮಬೇಕಾದ್ರೆ ಅಲ್ಲಿ ಒಂದು ನಿರ್ಣಯ ತಗೋಬೇಕಾಕೈತಿ. ಅವರು ದಲಿತ ಮತ್ತು ವಾಲ್ಮೀಕಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡ್ತೇವೆ ಅಂತೇಳಿ ಈಗಾಗಲೇ ಘೋಷಣೆ ಮಾಡಿದ್ರೆ ಮಾತ್ರ ಕರ್ನಾಟಕದಾಗ 2023ರಾಗ ಸರ್ಕಾರ ಬರ್ತೈತಿ ಬಿ.ಜೆ.ಪಿ. ಇರ್ಲಿಕ್ಕಂದ್ರೆ ಬರುದಿಲ್ರಿ. ಯಾಕೆ ಬರುದಿಲ್ಲ ಅದನ್ನು ಹೇಳ್ತಾನೆ ಕೇಳ್ರಿ. ಯಾವ ವ್ಯಕ್ತಿ ಮುಖ್ಯಮಂತ್ರಿ ಆಗ್ತಾನ ಅವ ಬಹುಜನರ ಜೊತೆ, ಸರ್ವ ಜಾತಿ ಧರ್ಮದವ್ರ ಜೊತೆ ಕೂಡಿ ಒಕ್ಕಟ್ಟಾಗಿ ಬಾಳುವ ಒಂದು ಸಮಾನತೆಯ ಸಾಕಾರ ಮೂರ್ತಿಯಾಗಿ ಯಾರು ಹಾರೈಸ್ತಾರ ಅವ ಮುಖ್ಯಮಂತ್ರಿ ಆಗ್ತಾನೆ. ಹಂಗಾದ್ರೆ ಮುಖ್ಯಮಂತ್ರಿ ರೇಸ್ನಾಗ ಯಾರದಾರ ನೋಡ್ರಿ. ಈಗ ಮೊಟ್ಟ ಮೊದಲ ಹೆಸರು ರಮೇಶ್ ಜಾರಕಿಹೊಳಿದ ಪ್ರಸ್ತಾಪ ನಡೆದೈತ್ರಿ ಹೈಕಮಾಂಡ್ದಾಗ ಮತ್ತು ಕರ್ನಾಟಕದಾಗ. ಯಾಕ ರಮೇಶ್ ಜಾರಕಿಹೊಳಿದ ಯಾಕೆ ಹೆಸರು ಬರಾಕತೈತ್ರಿ ಮುಂಚೂಣ್ಯಾಗ? ದಾಡ್ಸಿರ್ಲ ಭಾಳ. ಸರ್ಕಾರ ಇದ್ದತ್ತಂತ ಸರ್ಕಾರ ಹೋಗಿ ಮತ್ತು ಒಂದು ಬಿ.ಜೆ.ಪಿ ಸರ್ಕಾರ ತಂದು ಯಡಿಯೂರಪ್ಪನ ಮುಖ್ಯಮಂತ್ರಿ ಮಾಡಿದಂಥ ಒಂದು ಶ್ರೇಯಸ್ ರಮೇಶ್ ಜಾರಕಿಹೊಳಿಗೆ ಮಾತ್ರ ಸಿಗ್ತೈತಿ. ಬೆನ ಬೆನ್ನ ಹಿಂದೆ ನೋಡಿದರೆ ಈಶ್ವರಪ್ಪ ಮುಖ್ಯಮಂತ್ರಿ ಆಗೋದು ಹಿಂದುಳಿದ ನಾಯಕ ಅಂತೇಳಿ ಭಾಳ ಪ್ರಚಾರ ಆಗೈತಿ. ಆದ್ರೆ ಅವ್ರನ್ನೂ ಸಿಗಿಸಿ ಮನೆಗೆ ಕೂಡಿಸ್ರಿ, ರಮೇಶ್ ಜಾರಕಿಹೊಳಿನ ಸಿಗಿಸಿ ಮನೆ ಕೂಡಿಸ್ರಿ. ಆಮೇಲೆ ದಲಿತ, ಹಿಂದುಳಿದ ಮತ್ತು ವಾಲ್ಮೀಕಿ ಜನರನ್ನು ಇದೇ ರೀತಿ ನೀವು ಅಸ್ತ್ರಗಳನ್ನು ಉಪಯೋಗ ಮಾಡಿ ಈ ಜನರನ್ನು ಒಂದು ಸೈಡ್ಲೈನ್ ಮಾಡೋಕ್ಕೆ ಏನು ನೀವು ಪ್ರಯತ್ನ ಮಾಡಾಕತ್ತೀರಿ, ಅದು 2023ರಾಗ ಬಹುಜನರು ಬಿ.ಜೆ.ಪಿಗೆ ಭಾರಿ ಹೊಡೆತ ಕೊಡ್ತಾರೆ. ರಾಜಕೀಯ ವಿಶ್ಲೇಷಣೆ ಹೇಳಕ್ಕೆ ಬಂದಾನ, ರಾಜಕೀಯ ಪರಿಕಲ್ಪನೆ ಹೇಳಕ್ಕೆ ಬಂದಾನ, ಆತ್ಮಾವಲೋಕನ ಮಾಡುವಂಥ ಸುದ್ದಿ, ಪ್ರತಿಯೊಬ್ಬರೂ ಇದನ್ನು ಗಮನ ಹರಿಸಿ ಕೇಳುವಂಥ ಸುದ್ದಿ. ಯಾಕೆ ಈ ಸುದ್ದಿ ಇವತ್ತು ರಾಜ್ಯಾದ್ಯಂತ ಓಡಾಡಕತೈತಿ? ಇವತ್ತು ದಲಿತ ಮತ್ತು ವಾಲ್ಮೀಕಿಗೆ ಮುಖ್ಯಮಂತ್ರಿ ಮಾಡ್ತೇವೆ ಅಂತೇಳಿ ಏನಾದರೂ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಬಿ.ಜೆ.ಪಿ ಹೈಕಮಾಂಡ್ ಘೋಷಣೆ ಮಾಡಿದ್ರೆ 224 ಕ್ಷೇತ್ರದಾಗ ಇದೇ ಈ ವ್ಯಕ್ತಿಗಳ ಲಕ್ಷಾಂತರ ಅಭಿಮಾನಿಗಳು ಅಲ್ಲಲ್ಲಿ ಶಾಸಕರನ್ನ ಆರಿಸಿ ತಂದು ವಿಧಾನಸೌಧದಾಗ ಮೆಜಾರಿಟಿ ಮಾಡುವಂಥ ಶಕ್ತಿ ನಿರ್ಮಾಣ ಮಾಡ್ಕೋತಾರ. ಆ ಬಲಾಢ್ಯ ಶಕ್ತಿ ಯಾರಿಗೆ ಐತಿ? ಆ ಬಲಾಢ್ಯ ಬೆಂಬಲಿಗರ ಬೆಂಬಲ ಯಾರಿಗೆ ಐತಿ? ಪ್ರತಿ ಕ್ಷೇತ್ರದಾಗ 50,000ದಿಂದ 75,000 ಬೆಂಬಲಿಗರ. ಇವ್ರು ಏನು ಇಶಾರ ಮಾಡ್ತಾರೆ, ಇವ್ರು ಏನು ಒಂದು ಗುರಿ ಹೇಳ್ತಾರೆ, ಆ ಗುರಿ ಹೊಡೆದು ತೋರಿಸ್ತಾರೆ. ಅದೇ ಈ ರಮೇಶ್ ಜಾರಕಿಹೊಳಿ. ಜಾರಕಿಹೊಳಿ ಕುಟುಂಬಕ್ಕೆ ಒಂದು ವೈಶಿಷ್ಟ್ಯ ಐತಿ. 2023ರಾಗ ದೊಡ್ಡ ಬದಲಾವಣೆ ಆಕೈತಿ, ರಾಜಕೀಯ ಧ್ರುವೀಕರಣ ಆಕೈತಿ. ಅದರ ಸಲುವಾಗಿ RSS ಮತ್ತು ಈ ಬಿ.ಜೆ.ಪಿ ಸಿದ್ಧಾಂತ ಹೊಂದಿದಂಥ ಅಂಗಸಂಸ್ಥೆಗಳು ಎಲ್ಲಾದರೂ ದಲಿತ ಮತ್ತು ವಾಲ್ಮೀಕಿಗೆ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡಿದರೆ ಮಾತ್ರ ಕರ್ನಾಟಕದಾಗ ಬಿ.ಜೆ.ಪಿ ಬರ್ತೈತಿ, ಇಲ್ದಿದ್ರೆ ಬಿ.ಜೆ.ಪಿ ಬರಲಿಕ್ಕೆ ಸಾಧ್ಯವಿಲ್ಲ ಅನ್ನೋದು ನಮ್ಮ ಸಮೀಕ್ಷೆಯ ಪ್ರಕಾರ ಹೇಳತ್ತೀವಿ. ನಂಬರ್ 1 ಚಾನಲು ಸಮೀಕ್ಷೆ ಮಾಡೈತ್ರಿ. ಈಗ ಅದನ್ನು ಸುದ್ದಿ ಬಿಡ್ತೇವೆ. ನಂಬರ್ 1 ಚಾನಲ್ ಯಾವಾಗ ಸುದ್ದಿ ಸಮೀಕ್ಷೆ ಮಾಡ್ತೈತಿ ಪ್ರತಿಯೊಂದು ಕ್ಷೇತ್ರದಾಗ 10 ಮಂದಿಯಾಗ 7 ಮಂದಿ ಯಾರಿಗೆ ಹೇಳ್ತಾರೆ, 3 ಮಂದಿಗೆ ಯಾರಿಗೆ ಹೇಳ್ತಾರೆ, ಒಂದು ಗ್ರಾಮದಾಗ, ಪ್ರತಿ ಹಳ್ಳ್ಯಾಗ, ಪ್ರತಿ ಕ್ಷೇತ್ರದಾಗ ಒಂದೊಂದು ಸಮೀಕ್ಷೆ ಮುಖಾಂತರ. ಇನ್ನೂ ಸಮೀಕ್ಷೆ ಅಪೂರ್ಣ ಐತಿ. ಪೂರ್ಣ ಸಮೀಕ್ಷೆ ಬಂದ ತಕ್ಷಣ ಯಾರು ಮುಖ್ಯಮಂತ್ರಿ ಆಗ್ತಾರ, ಯಾವ ಪಕ್ಷಕ್ಕೆ ಎಷ್ಟು ಸೀಟ್ ಬರ್ತಾವ, ಯಾವ ಪಕ್ಷ ಹಿನ್ನಡೆ ಸಾಧನೆ ಮಾಡ್ತೈತಿ, ಯಾವ ಪಕ್ಷ ಮುನ್ನಡೆ ಸಾಧನೆ ಆಗತೈತಿ, ಯಾವ್ಯಾವ ಘಟಾನುಘಟಿಗಳು ಈ ಸಾರಿ ಬಿದ್ದು ಸೋತು ಸುಣ್ಣ ಆಗ್ತಾರ, ಕೆಲವರ ಠೇವಣಿ ನಷ್ಟ ಮಾಡ್ಕೋತಾರ. ಯಾಕಂದ್ರೆ ಬಿರುಗಾಳಿ ಮತ್ತೊಂದು ಬರುದೈತಿ, ಸುನಾಮಿ ಅಲೆ ಒಂದು ಬರುದೈತಿ, ಪರ್ವತದಿಂದ ಅಪ್ಪಳಿಸುವಂಥ ಒಂದು ಸಪ್ಪಳ ಬರುವಂಥ ಒಂದು ಧಡಲಬಾಜಿ, ಒಂದು ವಿಚಿತ್ರವಾದ ಕೇಕೆ ಹಾಕುವಂಥ ಒಂದು ವಿಚಿತ್ರ ಘಟನೆಗಳು ಸಹಿತ ನಡೆಯುವಂಥ ಕರ್ನಾಟಕ ರಾಜ್ಯದಿಂದ, ಅದು ಗೋಕಾಕದ ಕರದಂಟ ನಗರದಿಂದ ತೊತ್ತ ತುದೇ ವಿಧಾನಸೌಧ ಮೇಲೆ ಬಾವುಟ ಹಾರಿಸು ನಿರ್ಣಯ ಮಾಡ್ತಾರೆ ಯಾರನ್ನೋದು ಇದೊಂದು ವಿಶೇಷ ಸುದ್ದಿ ತೊಗೊಂಬಂದೇನೆ. ಇದನ್ನು ಗಮನ ಹರಿಸಬೇಕು ಬಿ.ಜೆ.ಪಿ. ಬಿ.ಜೆ.ಪಿ ಅವರು ಈ ನಿರ್ಣಯ ತೊಗೊಂಡ್ರೆ ಮಾತ್ರ ಬಿ.ಜೆ.ಪಿಗೆ ಭವಿಷ್ಯ ಐತಿ. ಇಲ್ದಿದ್ರೆ ಕೇವಲ ಬಹುಜನರ ಮತ್ತು ದಲಿತರ ಬಗ್ಗೆ ಮಾತನಾಡುವುದಷ್ಟೇ ಸೀಮಿತ ಆಗ್ತೈತಿ. ಆದ್ರೆ ಅವರ ಕಲ್ಯಾಣ ಕಾರ್ಯಕ್ರಮಕ್ಕೋಸ್ಕರ ಯಾವುದೇ ಅಜೆಂಡಾವನ್ನು ಅವರು ಮಾಡಿಲ್ಲ. ಯಾವ್ಯಾವ ಆಶ್ವಾಸನೆಗಳನ್ನ ಕೊಟ್ಟಿದ್ರಿ, ಯಾವ್ಯಾವ ಕಾರ್ಯರೂಪಗಳನ್ನ ಹಾಕಿದ್ರಿ, ಯಾವ ಕಾರ್ಯಕ್ರಮಗಳನ್ನು ರೂಪಣೆ ಮಾಡಿದ್ರಿ, ಆದರೆ ಅವು ಯಾವುದೇ ಕಾರ್ಯಕ್ರಮಗಳನ್ನು ರೂಪಣೆಗೊಂಡಿಲ್ಲ. ಅದರ ಸಲುವಾಗಿ ಇದೊಂದು ಸ್ಪೆಷಲ್ ರಿಪೋರ್ಟ್. ಇನ್ನು ಕಾಂಗ್ರೆಸ್ ಮತ್ತು ಬಿ.ಜೆ.ಪಿ ಅಭಿಮಾನಿಗಳು ಯಾವ ನಿರ್ಣಯ ತಗೋತಾರ, ಅದರಲ್ಲೂ ಬಿ.ಜೆ.ಪಿ ಭಕ್ತರು ಯಾವ ನಿರ್ಣಯ ತೆಗೆದುಕೊಂಡು ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ತಾರ, ಲೈಕ್ ಮತ್ತು ಶೇರ್ ಮಾಡ್ತಾರ. ಮುಂದಿನ 2023ರ ರಮೇಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಯೋಗ್ಯನೋ? ತೀರ್ಮಾನ ನಿಮ್ಮದ, ಸುದ್ದಿ ಬಿತ್ತರ್ಸೋದು ನಮ್ಮದ. ಮತ್ತೆ ಬೇರೆ ಕಡಕ ಸುದ್ದಿ ಹಂಗೆ ಬರ್ತಾನೆ. ಇಲ್ದಿದ್ರೆ ಇನ್ನೂ 3 ಹೆಸರಿದ್ದು, ವಿಜಯೇಂದ್ರ ಇನ್ನೂ ಅನನುಭವಿ, ಇನ್ನೂ ಸಣ್ಣ ಯುವಕ, ಮಂತ್ರಿ ಸಹಿತ ಆಗಿಲ್ಲ, ಮುಖ್ಯಮಂತ್ರಿ ಘೋಷಣೆ ಮಾಡೋಕೆ ಸಾಧ್ಯ ಇಲ್ಲ. ಬಸನಗೌಡ ಪಾಟೀಲ್ ಯತ್ನಾಳ್ ಹಿಂದೂ ಮುಸ್ಲಿಂ ಬಿಟ್ಟಿದ್ರ ರಾಜ್ಯದಾಗ ಇವತ್ತು ಕರ್ನಾಟಕದಾಗ ಮುಖ್ಯಮಂತ್ರಿ ಆಗುವಂಥ ಯೋಗ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಇತ್ತು. ಆದ್ರೆ ಅವರು ಕೇವಲ ಒಂದೇ ಕೋಮಿಗೆ ಅಂಟಿದ ಕಾರಣ ಅವರು ಮೈನಸ್ ಆಗ್ತಾರ. ಇಲ್ಲಿ ಪ್ಲಸ್ ಜಾರಕಿಹೊಳಿ ಕುಟುಂಬ, ಜಾರಕಿಹೊಳಿಯ ಸದಸ್ಯ ಆ ಮುಂಚೂಣಿಯಾಗದಾರ.
ದಕ್ಷಿಣ ಭಾರತದ ದಕ್ಷಿಣ ಕರ್ನಾಟಕದಲ್ಲಿಯೂ ಬೆರಳೆಣಿಕೆಯಷ್ಟು ಮುಖ್ಯಮಂತ್ರಿ ಸ್ಥಾನಕ್ಕೆ ಪೈಪೋಟಿ ಮಾಡ್ತಾರೆ. ಆದರೆ ಫಲಿತಾಂಶ ಮಾತ್ರ ಶೂನ್ಯ. ಅದು ಗೋಕಾಕದಿಂದ ಬಾವುಟ ಹಾರೋದು. ರಾಜ್ಯ ವಿಧಾನಸಭೆ 23ರಾಗ ಒಂದು ಮೆರಗು ಬರ್ತೈತಿ ಅನ್ನೋದೇ ವಿಶೇಷ ಸುದ್ದಿ. ಹಂಗಾದ್ರೆ ಕಡಕ ಸುದ್ದಿ, ಮತ್ತೊಂದು ವಿಶೇಷ ಸುದ್ದಿ ತೊಗೊಂಬರಾಕ ನನಗೆ ಅಪ್ಪಣೆ ಕೊಡ್ತಿರಲ್ಲ. ಲೈಕ್ ಮಾಡ್ತೀರಪ್ಪ, ಶೇರ್ ಮಾಡ್ತೀರಪ್ಪ, ಕಮೆಂಟ್ ಬಾಕ್ಸ್ನಾಗ ತಿಳಿಸ್ತೀರಿ ಅನಿಸಿಕೆ. ನಮಸ್ಕಾರ.
ವೀಕ್ಷಕರೇ, ಕಳೆದ 40 ವರ್ಷಗಳ ರಾಜಕೀಯ ಇತಿಹಾಸದಲ್ಲಿ ತನ್ನದೇ ಆದಂಥ ಒಂದು ಛಾಪು ಮೂಡಿಸಿದ, ಕರ್ನಾಟಕದ ರಾಜಕೀಯ ದಿಕ್ಕನ್ನೇ ಬದಲಾಯಿಸಿದ ರಮೇಶ್ ಜಾರಕಿಹೊಳಿ ಮುಂದಿನ ಮುಖ್ಯಮಂತ್ರಿ ಮಾಡಲು ಬಿ.ಜೆ.ಪಿ ಸರ್ಕಾರ ನಿರ್ಧಾರ ಮಾಡುತ್ತಾ? ಮಾಡಿದರೆ ರಾಜ್ಯದ ಹಿಂದುಳಿದ ದಲಿತ ವರ್ಗಕ್ಕೆ ಒಂದು ಉಪಯುಕ್ತ ಕೊಡುಗೆ ನೀಡಿದಂತಾಗುತ್ತದೆ. ರಾಜ್ಯದ ಅನೇಕ ಕ್ಷೇತ್ರಗಳಲ್ಲಿ ಜಾರಕಿಹೊಳಿ ಕುಟುಂಬದ ಅಭಿಮಾನಿಗಳು ಮುಖ್ಯಮಂತ್ರಿ ಸ್ಥಾನಕ್ಕೆ ಸೂಕ್ತ ವ್ಯಕ್ತಿ ರಮೇಶ್ ಅಂತ ತೀರ್ಮಾನಿಸಿ ಶಾಸಕರ ಗೆಲುವಿಗೆ ಪ್ರಯತ್ನಿಸುತ್ತಾರೆ. ಈ ರೀತಿ ಕರ್ನಾಟಕ ರಾಜ್ಯದ ರಾಜಕೀಯ ಇತಿಹಾಸದಲ್ಲಿ ಆದ ಘಟನೆಗಳು: Yediyurappa, JH Patel, SR Bommai, Veerendra Patil, BD Jatti, Devaraj Urs, ಸಿದ್ದರಾಮಯ್ಯನ ಬಿಟ್ಟರೆ ದಲಿತ ಹಿಂದುಳಿದ ವಾಲ್ಮೀಕಿಯವರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಕ್ಕಿಲ್ಲ. ಈ ಪ್ರಯತ್ನದಲ್ಲಿ ಬಿಜೆಪಿ ಮುಖ್ಯಮಂತ್ರಿ ಸ್ಥಾನ ದಲಿತ ವಾಲ್ಮೀಕಿಯವರಿಗೆ ನೀಡಿದರೆ ಮಾತ್ರ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಬರಬಹುದು. ಯಾಕೆಂದರೆ ಈಗಾಗಲೇ ಹಿಂದುಳಿದ ಬಹುಜನರ ಬೇಡಿಕೆ ಇದಾಗಿದ್ದು, ರಾಜ್ಯ ರಾಷ್ಟ್ರ ಹೈಕಮಾಂಡ್ ನಿರ್ಧಾರ ಪ್ರಕಟಿಸಿದರೆ ಸೂಕ್ತ ನಿರ್ಣಯ ಎಂದು ಜನತೆ ಭಾವಿಸಬಹುದು. ಇದಕ್ಕೆ ನಿಮ್ಮ ಅನಿಸಿಕೆ ನಮಗೆ ತಿಳಿಸಿ. No. 1 channel follow ಮಾಡಿ, ಲೈಕ್ ಮಾಡಿ. ನಮಸ್ಕಾರ.